ಫ್ರೆಂಡ್ಸ್, ಆಸೆ ಸೀರಿಯಲ್ ತುಂಬಾ ಅದ್ಭುತವಾಗಿ ಮೂಡಿ ಬರ್ತಾ ಇದೆ. ಇವತ್ತಿನ ಸಂಚಿಕೆ ಎಪಿಸೋಡ್ ಇಷ್ಟವಾದರೆ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಡೈಲಿ ಅಪ್ಡೇಟ್ಸ್ಗೋಸ್ಕರ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಇಲ್ಲಿ ಸೂರ್ಯನ ವಿಚಾರಿಸೋಕೆ ಬರ್ತಾರೆ ಲಾ ಇನ್ಸ್ಪೆಕ್ಟರ್. ಸೂರ್ಯನಿಗೂ ದಿನೇಶನ್ಗೂ ಏನು ಸಂಬಂಧ ಅನ್ನೋದು ಇಷ್ಟರಲ್ಲೇ ನೀವು ನೋಡಿದ್ದೀರಾ. ಕಾರಲ್ಲಿ ಬರ್ತಿರ್ಬೇಕಾದ್ರೆ ಗಲಾಟೆ ಆಗುತ್ತೆ. ಸೂರ್ಯನಿಗೆ ದಿನೇಶ್ ಮಾತು ಹೊಲಸು ಅನಿಸುತ್ತೆ. ಅದಕ್ಕೆ ಅವನು ಅವನ ತರಾಟೆ ತೊಗೋತಾನೆ. ಆಗ ತರಾಟೆ ತೊಗೊಂಡಾಗ ಇಲ್ಲಿ ಇನ್ಸ್ಪೆಕ್ಟರು ಇಲ್ಲಿ ದಿನೇಶ್ ಕಾಲ್ ರೆಕಾರ್ಡ್ ಹಾಗೂ CCTV ಕ್ಯಾಮ್ರಾದಲ್ಲಿ ಸೂರ್ಯನ ಜೊತೆ ಬಂದಿರೋದು ಗೊತ್ತಾಗಿ ಸೂರ್ಯನ ವಿಚಾರ್ಸಕ್ಕಂತ ಬರ್ತಾರೆ. ಆಗ ಸೂರ್ಯನ ತಪ್ಪಿಲ್ಲ, ಏನೂ ಇಲ್ಲ ಅಂತ ಗೊತ್ತಾಗಿ ನೀವು ಕರೆದಾಗ ಬರಬೇಕು ಸರ್ ಅಂತ ಅಲ್ಲಿಂದ ಹೊರಡ್ತಾರೆ. ಇನ್ಸ್ಪೆಕ್ಟರ್ ಕೈಯಲ್ಲಿರೋರು, ಸರ್ ಅವ್ನ ಫೋನ್ ಇದೆ ಅಲ್ವಾ, ಒಂದು ಸಿಮ್ಮಿಂದ ನಾವು ಅವನ ಕಾಲ್ ಡೀಟೇಲ್ಸ್ನ ಚೆಕ್ ಮಾಡಿದ್ವಿ. ಆ ಕಾಲ್ಗೆ ಒಂದು ಸತ ಕಾಲ್ ಮಾಡಿದರೆ, ಕಾಲ್ ಮಾಡಿರಿ ಕೇಳ್ತಿರಲ್ವ ಅಂತ ಹೇಳಿದಾಗ, ಕಾಲ್ ಮಾಡಿದಾಗ ಅದು ಕಾಲ್ ರೋಹಿಣಿಗೆ ಹೋಗುತ್ತೆ. ರೋಹಿಣಿಗೆ ಫೋನ್ ಬಂತಲ್ಲ ಅಂತ ಇಲ್ಲಿ ಮನೋಜ್ ಹಾಗೂ ಶಾಂತಿ ತುಂಬಾ ಶಾಕ್ ಆಗಿಬಿಡ್ತಾರೆ. ಏನಿದು ಅಂತ ಹೇಳ್ಬಿಟ್ಟು. ಹೌದು, ಇಲ್ಲಿ ರಂಗನಾಥ್ ಅವರು ಹಾಗೂ ಸೂರ್ಯ ಅವರು ಕೂಡ ತುಂಬಾ ಶಾಕ್ ಆಗ್ತಾರೆ. ಈ ರೋಹಿಣಿಗೂ ದಿನೇಶನಿಗೂ ಏನು ಸಂಬಂಧ ಅನ್ನೋದನ್ನು ತುಂಬ ಕುತೂಹಲಕಾರಿ ಸಂಚಿಕೆಯಾಗಿ ಇವ್ರ ಮುಂದೆ ತೋರಿಸಲಾಗಿದೆ. ಯಾಕಂದರೆ ನಮಗಂತೂ ಎಲ್ಲರಿಗೂ ಗೊತ್ತಿದೆ, ಸೂರ್ಯ ಇಲ್ಲಿ ದಿನೇಶ್ ಇಲ್ಲಿ ರೋಹಿಣಿಗೆ ಬ್ಲ್ಯಾಕ್ ಮೇಲ್ ಮಾಡ್ತಿರೋದು, ರೋಹಿಣಿಗೆ ಕರಿತಿರೋದು ಇದೆಲ್ಲ ಗೊತ್ತಿರುತ್ತೆ. ಮತ್ತು ರೋಹಿಣಿದ ಮೊದಲೇ ಗಂಡನ ವಿಷಯ ಹಾಗೂ ಮದುವೆ ವಿಷಯ, ಮಗು ವಿಷಯ ಎಲ್ಲ ಹೇಳ್ತೀನಂತ ಬ್ಲ್ಯಾಕ್ ಮೇಲ್ ಮಾಡೋದು ನಮಗೆ ಗೊತ್ತಿರುವಂಥ ಸತ್ಯ. ಈಗ ರೋಹಿಣಿನ ಇಲ್ಲಿ ಎಲ್ಲರೂ ಕೂಡ ಪ್ರಶ್ನೆ ಮಾಡೋ ಹಾಗಾಗ್ಬಿಡುತ್ತೆ. ಯಾಕಂದರೆ ಇನ್ಸ್ಪೆಕ್ಟರ್ ಕಾಲ್ ಮಾಡಿದಾಗ ಅದು ರೋಹಿಣಿಗೆ ತಲುಗುತ್ತೆ. ಆಗ ರೋಹಿಣಿ ಹಲೋ ಅಂತ ಕೂಲಾಗಿ ನಾರ್ಮಲಾಗಿ ಮಾತಾಡೋಕೆ ಹೋಗ್ತಾರೆ. ಆಗ ರೋಹಿಣಿಗೆ ಇಲ್ಲಿ ಎಲ್ಲರೂ ಕೂಡ ಕಾಲ್ ಮಾಡಿರೋದು ದಿನೇಶ್ ಫೋನಿಂದ, ಹಾಗಾಗಿ ನನಗೆ ಫೋನ್ ಬಂದಿದೆ ಅನ್ನೋದು ಇಲ್ಲಿ ಗೊತ್ತಿಲ್ಲದೆ ಇರೋ ರೋಹಿಣಿ ಒಮ್ಮೆ ನಮಗೆ ಶಾಕ್ ಆಗಿಬಿಡ್ತಾರೆ. ಯಾಕಂದರೆ ಅವ್ರಿಗೂ ಕೂಡ ಗೊತ್ತಿರುತ್ತೆ. ಹಾಗೆ ನಾರ್ಮಲಾಗಿ ಕಾಲ್ ಬಂದ ತಕ್ಷಣ ರಿಸೀವ್ ಮಾಡಿಬಿಡ್ತಾರೆ. ಆಗ ಇಲ್ಲಿ ರೋಹಿಣಿ ರಿಸೀವ್ ಮಾಡಿದ್ ನೋಡಿ ಎಲ್ಲರೂ ಕೂಡ ಶಾಕ್ ಆಗ್ತಾರೆ. ಇನ್ಸ್ಪೆಕ್ಟರ್ ಹೇಳ್ತಾರೆ, ಏನು ಮೇಡಮ್ ಇದು ಕಾಲ್ ನಿಮಗೆ ಹೋಗಿರೋದು, ನೀವೇ ತಾನೇ ಇದರಲ್ಲಿ ಫೋನ್ ಮಾಡಿರೋದು, ಈ ದಿನೇಶ್ ನಂಬರ್ಗೂ ನಿಮಗೂ ಏನು ಸಂಬಂಧ ಹೇಳಿ, ನಿಮಗೂ ಏನೋ ಸಂಬಂಧ? ಏ ಮನೋಜ ಕೇಳೋ, ಏನಿದು ಅಂತ ಸೂರ್ಯ ಕೂಡ ಹೇಳ್ತಾರೆ. ಆಗ ರಂಗನಾಥ್ ಅವರು, ಏನು ಹೇಳಮ್ಮ ರೋಹಿಣಿ, ಇನ್ಸ್ಪೆಕ್ಟರ್ ಕೇಳ್ತಿದ್ದಾರೆ ತಾನೇ, ಆ ವ್ಯಕ್ತಿಗೂ ನಿನಗೂ ಏನೂ ಸಂಬಂಧ ಇಲ್ಲ ತಾನೇ, ಅವ್ರ್ಯಾಕೆ ನಿನ್ನ ಫೋನ್ಗೆ ಕಾಲ್ ಮಾಡ್ತಿದ್ದಾರೆ, ಏನಮ್ಮ ಹೇಳು ಅಂತ ರಂಗನಾಥ್ ಅವರು ಕೇಳ್ತಾರೆ. ಇಲ್ಲಿ ಶಾಂತಿ ಮತ್ತು ಮನೋಜ್ ಅಂತೂ ತುಂಬಾ ಶಾಕ್ ಆಗಿದ್ದಾರೆ. ಇವತ್ತಿನ ಎಪಿಸೋಡ್ ತುಂಬಾ ಅದ್ಭುತವಾಗಿ ಮೂಡಿ ಬಂದಿದೆ. ಕೊನೆಗೂ ರೋಹಿಣಿ ಕುತಂತ್ರಗಳು ಹೊರಬಿತ್ತು. ಸೂರ್ಯ ಅಂತೂ ಇದರಲ್ಲಿ ತಗಲಾಕೊಂಡ್ರೆ ಆಗೋಬಾರ್ದು, ಯಾಕಂದರೆ ಅವ್ರ ಕಾರಲ್ಲೇ ಬಂದಿರೋದು. ಈ ದಿನೇಶನಿಂದ ಸೂರ್ಯನಿಗೇನಾದರೂ ಅಪಾಯ ಆಗಿದ್ರೆ ಅಷ್ಟೇ ಸಾಕು. ಆದರೆ ರೋಹಿಣಿ ಮಾತ್ರ ಸಿಕ್ಬಿಡಬೇಕು. ದಿನೇಶನಿಗೂ ರೋಹಿಣಿಗೂ ಏನೋ ಇದೆ ಅಂತ ಗೊತ್ತಾಗಬೇಕು ಎಲ್ಲರಿಗೂ. ಆಗ ತುಂಬಾ ಕುತೂಹಲಕಾರಿ ಸಂಚಿಕೆಯಾಗಿ ಮೂಡಿಬರುತ್ತೆ ಈ ಎಪಿಸೋಡ್ ವಿಡಿಯೋ. ಏನಾದರೂ ಹೊಸ ಡ್ರಾಮಾ ಮಾಡ್ತಾಳ ರೋಹಿಣಿ? ರೋಹಿಣಿ ಏನಾದರೂ ಸತ್ಯ ಹೇಳ್ತಿರ್ಬೋದು, ನನಗೆ ಹಿಂಗೆ ಅವ್ನು ಬ್ಲ್ಯಾಕ್ ಮೇಲ್ ಮಾಡ್ತಿದ್ದ ಅಷ್ಟೇ, ಅದಕ್ಕೋಸ್ಕರ ನಾನು ಅವನಿಗೆ ನಮ್ಮ ಆಫೀಸಲ್ಲೇ ಕೆಲಸ ಮಾಡ್ತಿರೋದು, ಹೀಗೆಲ್ಲ ನಂಗೆ ಮಾಡಿದ್ದ ಅಂತ ಏನಾದರೂ ರೋಹಿಣಿ ಕತ್ಕಟ್ಟೆ ಹೇಳಿ ಮತ್ತೆ ನಮ್ಸಕ್ಕೆ ನೋಡ್ತಿರ್ತಿರ್ಬೋದು ಎಲ್ಲರೂ. ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ ಈ ಎಪಿಸೋಡ್ ವಿಡಿಯೋ. ಇಷ್ಟವಾದರೆ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.